ಸಿದ್ದರಾಮಯ್ಯ ತವರು ಕ್ಷೇತ್ರದಲ್ಲೇ ಸ್ಮಶಾನಕ್ಕಾಗಿ ಪರದಾಡ್ತಾ ಇದ್ದಾರೆ. ಮೈಸೂರಿನ ವರುಣಾ ಕ್ಷೇತ್ರ ವ್ಯಾಪ್ತಿಯ ಗೊದ್ದನಪುರ ಗ್ರಾಮದಲ್ಲಿ ಸ್ಮಶಾನಕ್ಕಾಗಿ ಸ್ಥಳೀಯರು ಪರದಾಡ್ತಾ ಇದ್ದಾರೆ. ಅವರ ಪರಿಸ್ಥಿತಿಯನ್ನ ಇಲ್ಲಿ ಕೇಳೋರೇ ಗತಿ ಇಲ್ಲ. ಮೈಸೂರಿನ ವರುಣಾ ಕ್ಷೇತ್ರ ವ್ಯಾಪ್ತಿಯ ಗೊದ್ದನಪುರ ಗ್ರಾಮ ಕಪಿಲಾ ನದಿ ತೀರದ ಕೆಸರಿನಲ್ಲಿ ಮೃತದೇಹವನ್ನ ಹೂಳುವ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಸುಮಾರು 2500ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ಗ್ರಾಮ ಕೊಳಚೆ ನೀರಲ್ಲಿ ಮೃತದೇಹ ತೆಗೆದುಕೊಂಡು ಹೋಗುವ ಸ್ಥಿತಿ ನಿರ್ಮಾಣ ಆಗಿದೆ. 20 ವರ್ಷಗಳಿಂದ ಕೂಡ ಮನವಿಯನ್ನ ಸಲ್ಲಿಸಿದ್ರು ಕೂಡ ಈ ಒಂದು ಸಮಸ್ಯೆ ಬಗೆಹರಿದಿಲ್ಲ. ಸಿಎಂ ಸ್ವಕ್ಷೇತ್ರದಲ್ಲೇ ಪರಿಸ್ಥಿತಿ ಹೀಗಾದ್ರೆ ಬೇರೆ ಕಡೆ ಇನ್ಯಾವ ರೀತಿ ಇರಬಹುದು? ಇಲ್ಲೇ ಈ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದ್ರೆ ಅದು ಕೂಡ ಸಿಎಂ ಸಿದ್ದರಾಮಯ್ಯ ಅವರ ತವರು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲೇ ಸಾರ್ವಜನಿಕರು ಈ ರೀತಿಯಾಗಿ ಪರದಾಡ್ತಾ ಇದ್ದಾರೆ, ಒಂದು ಸ್ಮಶಾನಕ್ಕಾಗಿ ಗೋಳಾಡ್ತಾ ಇದ್ದಾರೆ. ಹೆಣವನ್ನ ಹೂಳೋದಕ್ಕೆ ಜಾಗ ಇಲ್ಲ ಸ್ವಾಮಿ, ಆ ಜಾಗಕ್ಕಾಗಿ ಪರದಾಡ್ತಾ ಇದ್ದಾರೆ. ಇಷ್ಟು ವರ್ಷ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಯಾರೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ವಂತ 20 ವರ್ಷಗಳಿಂದ ಇದೇ ಸಮಸ್ಯೆ ಇದೆ ಇಲ್ಲಿ.
ಈ ಮೊದಲು ಮುಖ್ಯಮಂತ್ರಿಗಳಾಗಿದ್ರು, ಆ ಟೈಮಿಂದನೂ ನಾವು ಅಪ್ರೋಚ್ ಮಾಡ್ತಾನೆ ಇದ್ದೀವಿ. ನಮ್ಮೂರಿಗೆ ಸ್ಮಶಾನ ಇಲ್ಲ. ಏನು ಆಯ್ಕೊಂಡು ಹೋಗ್ತಾ ಇದ್ರೆ, ನಾವು ಹೆಣ ತಗೊಂಡು ಹೋಯ್ತಾ ಇದ್ರೆ, ಆ ಬದಿಲಿ ಹೋಯ್ತಾ ಇದ್ರೆ ನಮ್ಗೆ ಏನು ಸ್ವಾಮಿ ಈ ಥರ ಜೀವನನೂ ಉಂಟಾ ಅಂತ ಅಷ್ಟು ನೋವಾಗುತ್ತೆ. ಅವಾಗಿಂದನೂ ಹೇಳ್ತಾ ಇದೀವಿ. ಅವ್ರೇನೋ ಹೇಳಿರ್ತಾರೆ, ಆ ಟೈಮಲ್ಲಿ ಅಧಿಕಾರಿಗಳು ಬರ್ತಾರೆ, ಬಂದು ನೋಡ್ಕೊಂಡು ಹೋಯ್ತಾರೆ. ಖಾಲಿ ಇದೆ ನಮ್ಮೂರ್ಲಿ ಗೊದ್ದಪುರದುಂಡಿಲಿ 34ನೇ ಸರ್ವೆ ನಂಬರು, 70ನೇ ಸರ್ವೆ ನಂಬರ್ಲಿ ತುಂಬ ಜಮೀನಿದೆ. ನಮ್ಮೂರ್ಲಿ ಇರೋಷ್ಟು ಜಮೀನು ಎಲ್ಲೂ ಇಲ್ಲ, ಖಾಲಿ. ಯಾವುದಾದ್ರೂ ಒಂದು 2 ಎಕರೆ ಮಾಡಿಕೊಡಿ, ಸ್ಮಶಾನಕ್ಕೆ ಮಾಡ್ಕೊಡಕ್ಕೇನು? ಪ್ರತಿ ಸಾವಾದಾಗ್ಲೂ ಅಲ್ಲಿ ಹೆಣ ತಗೊಂಡು ಹೋಗ್ಬೇಕಾದ್ರೆ ನಮ್ಗೆ ಆಗ ನೋವು, ಬದುಕಿರ್ಬೇಕಾದ್ರೂ ಈ ನೋವು, ಸಾಯ್ಬೇಕಾದ್ರೂ ನೆಮ್ಮದಿಯಾಗಿ ನಾವು ಮಣ್ಣು ಮಾಡಂಗಿಲ್ವಲ್ಲಪ್ಪ ಅನ್ನೋ ನೋವು ನಮ್ಗೆ ಕೂರ್ಕೊಂಡು.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ Sandeep. Sandeep, very good morning. ನಿಜಕ್ಕೂ ಕೂಡ ಈ ಒಂದು ಸ್ಮಶಾನದ ಜಾಗಕ್ಕಾಗಿ ಎಲ್ಲರೂ ಜನರು ಪರದಾಡುವಂತಹ ಸ್ಥಿತಿ ಇದೆ ಅಂತ ಅಂದ್ರೆ ಮಾತಿಗೆ ಹೇಳ್ತಾರಲ್ಲ, ಈಗ ಬದುಕಿದ್ದಾಗೂ ಕೂಡ ನೆಮ್ಮದಿ ಇರಲಿಲ್ಲ, ಸತ್ತಾದ್ಮೇಲೆ ಕೂಡ ನೆಮ್ಮದಿ ಇಲ್ಲ, ಆ ಪರಿಸ್ಥಿತಿ ಈಗ ಅಲ್ಲಿ ನಿರ್ಮಾಣ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ತವರು ಕ್ಷೇತ್ರ, ಈ ಒಂದು ಕ್ಷೇತ್ರದ ಪರಿಸ್ಥಿತಿಯೇ ಈ ರೀತಿ ಆದ್ರೆ ಇನ್ನು ಬೇರೆ ಕ್ಷೇತ್ರದ ಕಡೆ ಯಾವ ರೀತಿ ಗಮನ ಹರಿಸ್ತಾರೆ? ಯಾಕಿಷ್ಟು ಕೇರ್ಲೆಸ್ ಮಾಡ್ತಾ ಇದ್ದಾರೆ ಇಲ್ಲಿ ಅಧಿಕಾರಿಗಳು? 20 ವರ್ಷಗಳಿಂದ ಈ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ಸಾಧ್ಯವೇ ಆಗಿಲ್ವಾ ಅಧಿಕಾರಿಗಳಿಗೆ?
ಸಾಹಿತ್ಯ, ನೀವು ಹೇಳಿದಂತೆ ಇದ್ದಾಗ್ಲೂ ನೆಮ್ಮದಿ ಇಲ್ಲ, ಸತ್ತ ಮೇಲೂ ನೆಮ್ಮದಿ ಇಲ್ಲ ಅನ್ನುವಂತ ಒಂದು ವಿಚಾರಕ್ಕೆ ಈ ಒಂದು ಘಟನೆ ಅಕ್ಷರಶಃ ಸಾಕ್ಷಿಯಾಗಿ ಉಳಿದಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಅವರು ಪ್ರತಿನಿಧಿಸುವಂತಹ ಅವರ ಸ್ವಕ್ಷೇತ್ರದಲ್ಲಿ ಈ ರೀತಿಯ ಒಂದು ನಾಚಿಕೆಗೇಡಿನ ಒಂದು ಸಂಗತಿ ಬೆಳಕಿಗೆ ಬಂದಿರತಕ್ಕಂತಹದ್ದು. ಸಿಎಂ ವರುಣಾ ಕ್ಷೇತ್ರದ ಗೊದ್ದನಪುರ ಗ್ರಾಮದಲ್ಲಿ ಸುಮಾರು 20 ವರ್ಷಗಳಿಂದ ಸ್ಮಶಾನಕ್ಕಾಗಿ ಈ ಒಂದು ಗ್ರಾಮಸ್ಥರು ಪರದಾಡ್ತಾ ಇರ್ತಕ್ಕಂತಹದ್ದು. ಸುಮಾರು 2500ಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತಹ ಈ ಒಂದು ಗೊದ್ದನಪುರ ಗ್ರಾಮಸ್ಥರಲ್ಲಿ ಸುಮಾರು ಜಾತಿಯ ಒಂದು ಜನರು ಕೂಡ ವಾಸ ಮಾಡುವಂತಹದ್ದು. ಅದರಲ್ಲೂ ಕೂಡ ದಲಿತ ಸಮುದಾಯಕ್ಕೆ ಸಾಕಷ್ಟು ಸ್ಮಶಾನಕ್ಕೆ ತೊಂದರೆ ಆಗಿರ್ತಕ್ಕಂಥದ್ದು. ಸ್ಮಶಾನವಿರ್ಲಿ, ಆ ಸ್ಮಶಾನಕ್ಕೆ ಹೋಗುವಂತಹ ದಾರಿಯೂ ಕೂಡ ಆ ಒಂದು ದುಸ್ಥಿತಿಯನ್ನ ಕೂಡ ಹೇಳ್ತಿರೋದು. ಸುಮಾರು ಮಂಡಿಯಿಂದ ಮೇಲಕ್ಕೂ ಕೂಡ ಆ ಒಂದು ಮೃತದೇಹವನ್ನ ಹೊತ್ತು ಆ ನದಿಯ ತಟಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಕೆಸರಿನಲ್ಲಿ ಕಾಲು ಊದ್ಕೊಳ್ಳುತ್ತೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿಯ ಜನರು ಶವ ಸಂಸ್ಕಾರವನ್ನ ಮಾಡ್ತಾ ಇರ್ತಕ್ಕಂತಹದ್ದು. ಕಳೆದ 20 ವರ್ಷಗಳಿಂದ ಕೂಡ ಸಾಕಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರಿಗೂ ಕೂಡ ಮನವಿಯನ್ನ ಕೊಟ್ಟಿದ್ದಾರೆ. ಖುದ್ದು ಸಿದ್ದರಾಮಯ್ಯನವ್ರನ್ನು ಕೂಡ ಮತ್ತು ಅವರ ಪುತ್ರ ಆಗಿರ್ತಕ್ಕಂಥ ಎಸ್ ಸಿದ್ದರಾಮಯ್ಯನವರು ಕೂಡ ಹಲವು ಬಾರಿ ಮನವಿಯನ್ನ ಕೊಟ್ಟು ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿದ್ರು ಕೂಡ ಇನ್ನು ಕೂಡ ಇವರಿಗೆ ಸ್ಮಶಾನವನ್ನ ಕಲ್ಪಿಸಿಕೊಡುವಲ್ಲಿ ಎಲ್ಲೋ ಕೂಡ ಒಂದು ಜಿಡ್ಡುಗಟ್ಟಿದ ಆಡಳಿತ ವ್ಯವಸ್ಥೆ ಮುಂದಾಗ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರ್ತಕ್ಕಂತಹ ಸ್ಮಶಾನ ಏನಿದೆ ಅದಕ್ಕೆ ಸಪರೇಟ್ ಆದಂತಹ ಫಂಡಿಂಗ್ ಕೂಡ ಆಡಳಿತ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹದ್ದು. ಸ್ಮಶಾನವ ಸುಸಜ್ಜಿತವಾಗಿರ್ಬೇಕು ಮತ್ತು ಅದಕ್ಕೆ ಏನೆಲ್ಲ ವ್ಯವಸ್ಥೆ, ಪೂರಕ ವ್ಯವಸ್ಥೆಗಳು ಬೇಕು ಅದೆಲ್ಲವನ್ನು ಕೂಡ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಮಾಡ್ಬೋದು ಅಥವಾ ತಾಲೂಕು ಪಂಚಾಯಿತಿ ಮಟ್ಟದಲ್ಲಾದ್ರೂ ಕೂಡ ಅದಕ್ಕೆ ಏನು ವ್ಯವಸ್ಥೆಗಳನ್ನ ಮಾಡ್ಬೋದು. ಆದ್ರೂ ಕೂಡ ಈ ರೀತಿಯ ಒಂದು ಹೀನ ಸ್ಥಿತಿಯಲ್ಲಿ ಶವ ಸಂಸ್ಕಾರ ಮಾಡುವಂತಹ ಸ್ಥಿತಿ ಮೈಸೂರು, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದ ಜನರಿಗೆ ಬಂದಿದೆ ಅಂತ ಹೇಳಿದ್ರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂತಹದ್ದು ಇಲ್ಲಿ ಒಂದು ಸಾರ್ವಜನಿಕರ ಪ್ರಶ್ನೆ ಕೂಡ ಎತ್ತಿರುವಂತಹದ್ದು. ಇನ್ನಾದ್ರೂ ಎಚ್ಚೆತ್ತು ಸಿದ್ದರಾಮಯ್ಯನವರು ಮಧ್ಯಪ್ರವೇಶವನ್ನ ಮಾಡಿ ಅಧಿಕಾರಿಗಳಿಗೆ ಒಂದು ಚಾಟಿಯನ್ನ ಬೀಸೋದ್ರ ಮುಖೇನ ನಮ್ಗೆ ಸ್ಮಶಾನವನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂತ ಒತ್ತಾಯವನ್ನ ಕೂಡ ಇಲ್ಲಿನ ಗ್ರಾಮಸ್ಥರು ಮಾಡ್ತಾ ಇರ್ತಕ್ಕಂಥದ್ದು. ಸಾಹಿತ್ಯ.
ಓಕೆ, thank you Sandeep ನಿಮ್ಮೆಲ್ಲ ಮಾಹಿತಿಗಾಗಿ. ಈಗಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಒಂದು ಸಮಸ್ಯೆನ ಬಗೆಹರಿಸ್ತಾರ ನೋಡೋಣ ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅಂತ.